ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದಿನ ಕುಂದಗೋಳ ತಾಲೂಕಿನಲ್ಲಿ ಸುಮಾರು ಒಂದು ಹದಿನಾರು ನೂರ ಇಪ್ಪತ್ತು ಹೆಕ್ಟರ್ ಒಣ ಮೆಣಸಿನಕಾಯಿಯನ್ನು ರೈತರು ಬೆಳೆದಿರ್ತಾರೆ. ಮತ್ತು ಈ ಬೆಳೆಗೆ ತುಂಬ ಒಳ್ಳೆಯ ಬೆಲೆ ಬಂದಿರೋದ್ರಿಂದ, ಉತ್ತಮ ಬೆಲೆ ಬೆಲೆ ಬಂದಿರೋದ್ರಿಂದ ರೈತರು ಅದ ಸಿ ಕಾವಲಕ್ಕಾಗಿ, ಅಂದರೆ ಬಹುತೇಕ ರೈತರು ಕಾವಲಕ್ಕಾಗಿ ಮತ್ತು ರಕ್ಷಣೆಗಾಗಿ C C camera, solar C C ಕ್ಯಾಮ್ರಾವನ್ನು ಅಳವಡಿಸುತ್ತಾರೆ. ಮತ್ತು ರೈತರು, ಕುಂದಗೋಳ ರೈತರು ಇಂಥ ಹೊಸ ಪ್ರಯೋಗಗಳನ್ನು ಅಳವಡಿಸಿಕೊಂಡು ಉತ್ತಮ ಅಭಿವೃದ್ಧಿ ಆಗಿರ್ತ ಆಗಿರೋದರಿಂದ ಒಂದು ಒಂದು ಖುಷಿ ಸಂತೆ ಖುಷಿ ವಿಷಯ. ಅದಕ್ಕಾಗಿ ರೈತರು ಇನ್ನೊಂದು ಮುಂದೆ ಇಂಥ ಒಳ್ಳೆ ಒಳ್ಳೆ ಟೆಕ್ನಾಲಜಿನ ಯೂಸ್ ಮಾಡಲಿ ಅಂತ ನಾವು ಹೇಳ್ತೀವಿ. ತುಂಬ ಒಂದು ಎರಡು ವರ್ಷದಿಂದ ಕಂಪೇರ್ ಮಾಡಿದರೆ ಈ ವರ್ಷ ನಮಗೆ ಚಿ ಒಣ ಮೆಣಸಿನ್ಕಾಯಿ ತುಂಬ ಕಡಿಮೆ ಆಗಿದೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಟೆಕ್ನಾಲಜಿನ ಯೂಸ್ ಮಾಡ್ತಾಯಿದ್ರೆ ನಮ್ಮ ಇಲಾಖೆಯಿಂದ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಇನ್ನು ಮುಂದೆ ಬೆಳೀಲಿ ಒಳ್ಳೆ ಮೆಣಸಿನ್ಕಾಯಿ. ಈಗ ಒಂದು ಒಳ್ಳೆ ರೇಟ್ ಇದೆ, ಉತ್ತಮ ರೇಟ್ ಇದೆ. ಮತ್ತು ಒಳ್ಳೆ ಪ್ರ ಒಳ್ಳೆ ಒಳ್ಳೆ ಟೆಕ್ನಾಲಜಿನ ಯೂಸ್ ಮಾಡಿ ಬೆಳೀತಾ ಇದ್ದರೆ ರೈತರಿಗೂ ಒಂದು ಸೇಫ್ಟಿ, ಅಂದರೆ ಯಾವ ಕಳ್ಳತನ ಇವೆಲ್ಲ ಆಗಲ್ಲ ಅನ್ನೋದೊಂದು ಭರವಸೆ ಇರ್ತೈತೆ ರೈತರಿಗೂ. ಒಂದು ಇನ್ನೊಂದು ಇದಕ್ಕಿಂತ ಒಳ್ಳೆ ಒಳ್ಳೆ ಟೆಕ್ನಾಲಜಿ ಯೂಸ್ ಮಾಡ್ಕೊಳ್ಳಿ ಅಂತ.